ನನಗೆ ಸೀರಿಯಲ್ಲು, ಫಿಲಮ್ಮು ಎಲ್ಲಾನು ನಮ್ಮ ಹಸುಗಳು, ನಮ್ಮ ಮೇಕೆಗಳು, ಕುರಿಗಳು, ನಮ್ಮ ತೋಟನೇ ನಮ್ಗೆಲ್ಲಾನು.
ನಾವು ದುಬೈಲಿರುವಾಗ ನಮ್ಮ ವಿಲ್ಲಾದಲ್ಲಿ ಐದು ಬೆಡ್ರೂಮ್ ಇತ್ತು. ಆ ಐದು ಬೆಡ್ರೂಮಲ್ಲಿ ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿರ್ಲಿಲ್ಲ.
ಇದು ನಮ್ಮ ಮನೆ.
ನಾವಿವಾಗ ಇಲ್ಲಿ ಬಂದು ತೋಟದಲ್ಲಿ ಒಂದು ಚಿಕ್ಕ ಮನೆ ಕಟ್ಕೊಂಡಿದ್ದೀವಿ. ಮನೆಯಲ್ಲಿ ಯಾರು ಯಾವುದೇ ಮೂಲೆಯಲ್ಲಿರಲಿ ನಮಗೆ ಒಬ್ಬೊಬ್ರಿಗೊಬ್ಬರು ಕಾಣಿಸ್ತೀವಿ. ನಾನು ಮನೆಯಿಂದ ಈಚೆ ಬಂದ ತಕ್ಷಣ ನನಗೆ ಎದುರುಗಡೆ ಹಸು ಶೆಡ್ ಇದೆ, ಹಸುಗಳು ಕಾಣಿಸುತ್ತೆ.
ಮನೆ ಚಿಕ್ಕದಾದ್ರೂ ಮನ್ಸು ಖುಷಿಯಾಗಿರ್ಬೇಕು, ಎಲ್ಲ ಕೂತ್ಕೊಂಡು ಪ್ರೀತಿ ವಿಶ್ವಾಸದಿಂದ ಮಾತಾಡಬೇಕು.
ಟೋಟಲಿ ಹೇಳ್ಬೇಕಂದ್ರೆ ಲೈಫ್ is amazing.
ಪ್ರಕೃತಿ ಮಡಿಲಲ್ಲಿ ತುಂಬಾ ಚೆನ್ನಾಗಿ ಆನಂದವಾಗಿದ್ದೀವಿ.
ನಮಸ್ಕಾರ, ನಾನು ಮಂಜುನಾಥ್.
ನಮಸ್ಕಾರ, ನನ್ನ ಹೆಸರು ಪ್ರಿಯಾ ಮಂಜುನಾಥ್.
ನಾವು ದುಬೈಲಿರುವಾಗ ನಮ್ಮ ವಿಲ್ಲಾದಲ್ಲಿ ಐದು ಬೆಡ್ರೂಮ್ ಇತ್ತು. ಆ ಐದು ಬೆಡ್ರೂಮಲ್ಲಿ ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿರ್ಲಿಲ್ಲ. ನಾನು ಯಾವಾಗ ಮನೆಗೆ ಬರ್ತೀನಿ, ಯಾವಾಗ ಆಫೀಸ್ಗೆ ಹೋಗ್ತೀನಿ ಅಂತ ಮಕ್ಳಿಗೆ ಗೊತ್ತಿಲ್ಲ. ಮಕ್ಕಳು ಮನೆಯಲ್ಲಿ ಊಟ ತಿಂದ್ರ, ಓದ್ತಾ ಇದ್ದಾರಾ, ಏನು ಮಾಡ್ತಾಯಿದ್ದಾರೆ ಏನು ಗೊತ್ತಾಗ್ತಾ ಇರಲಿಲ್ಲ. ಸೊ ಯಾಕಂದರೆ ಲೈಫ್ ಅಷ್ಟು ಬ್ಯುಸಿ ಇರ್ತಾಯಿತ್ತು. ನಾನು ಯಾವಾಗಲೂ ಕೆಲಸ ಕೆಲಸ ಅಂತ ಹೋಗ್ತಾಯಿದ್ದೆ. ಸೊ ಹಂಗಾಗಿ ಇವಾಗ ನಾವಿಲ್ಲಿ ಬಂದಮೇಲೆ ನಾವೊಂದು ಚಿಕ್ಕ ಮನೆ ಕಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮದು ತುಂಬ ಪುಟ್ಟ ಮನೆ. ಆ ಮನೆಯಲ್ಲಿ ಯಾರು ಎಲ್ಲಿ ಓಡಾಡಿದ್ರು ಎಲ್ರಿಗೂ ಕಾಣಿಸುತ್ತೆ, ಯಾರು ಎಲ್ಲಿದ್ದಾರೆ ಕಾಣಿಸುತ್ತೆ, ಯಾರು ಏನು ಮಾಡ್ತಾಯಿದ್ದಾರೆ ಕಾಣಿಸುತ್ತೆ. ಸೊ ನಾವೆಲ್ಲ ಒಟ್ಟಿಗೆ ಇದ್ದೀವಿ, ಒಂದೇ ಜಾಗದಲ್ಲಿ ಇದ್ದೀವಿ ಅನ್ನೋ ಫೀಲಿಂಗ್ ಇವಾಗ ಇವಾಗ ಅನಿಸುತ್ತೆ ನಮಗೆ. ನಾವು ಒಂದೇ ಫ್ಯಾಮ್ಲಿನಲ್ಲಿ ನಾಲ್ಕು ಜನ ಇದ್ದೀವಿ ಅಂತ ಇವಾಗ ಫೀಲ್ ಆಗುತ್ತೆ. ಮತ್ತು ನಾವು ಮನೆ ಹೆಂಗೆ ಕಟ್ಕೊಂಡಿದ್ದೀವಿ ಅಂದರೆ, ನಾನು ಮನೆಯಿಂದ ಈಚೆ ಬಂದ ತಕ್ಷಣ ನನಗೆ ಎದುರುಗಡೆ ಹಸು ಶೆಡ್ ಇದೆ, ಹಸುಗಳು ಕಾಣಿಸುತ್ತೆ. ಬೆಳಗ್ಗೆ ಎದ್ದು ಕಣ್ಬಿಟ್ಟಿದ ತಕ್ಷಣ ಗೋಮಾತೆ ದರ್ಶನ ಆಗುತ್ತೆ. ಈ ಕಡೆ ಈ ಕಡೆ ಬಂದರೆ ಈ ಕಡೆನೂ ಕೂಡ ಹಸುಗಳು ಕಾಣಿಸುತ್ತೆ ನಮಗೆ. ಆ ಕಡೆ ಮೇಕೆಗಳಿದೆ, ಈ ಕಡೆ ಕೋಳಿಗಳಿದೆ, ಆ ಕಡೆ ಇನ್ನೊಂದು ಹಸು ಶೆಡ್ ಇದೆ. ಈ ಕಡೆ ನಮ್ಮ ಮನೆ ಎದುರುಗಡೆ ಬಂದರೆ ಇಲ್ಲಿ ನದಿ ಇದೆ. ಬೆಳಗ್ಗೆ ಬಂದು ನೋಡಿದ ತಕ್ಷಣ ನದಿ ಸೌಂಡ್ ಕೇಳಿಸುತ್ತೆ ನಮಗೆ. ರಾತ್ರಿ ಎಲ್ಲ ನದಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಸೂರ್ಯ ಮನೆ ಎದುರುಗಡೆನೇ ಸೂರ್ಯ ಹುಟ್ಟುತ್ತೆ. ಹೇಳಕ್ಕೆ ಇದು ವರ್ಣನೆ ಮಾಡೋಕ್ಕಾಗಲ್ಲ ಸರ್. ಕಣ್ಣಿಂದ ನೋಡೋರ್ಗೆ ಮಾತ್ರನೇ ಆನಂದ ಗೊತ್ತಾಗುತ್ತೆ, ಆನಂದ ಅನುಭವಿಸಿದವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ. ಟೋಟಲಿ ಹೇಳ್ಬೇಕಂದ್ರೆ ಲೈಫ್ is amazing.
ಪ್ರಕೃತಿ ಮಡಿಲಲ್ಲಿ ತುಂಬಾ ಚೆನ್ನಾಗಿ ಆನಂದವಾಗಿದ್ದೀವಿ ಸರ್. ಇದು ಆಕ್ಚುಲಿ ಏನಂತಾರೆ, ತೆಂಗಿನ ಮರ ವೇಸ್ಟ್ ಆಗಿ ಇದನ್ನ ಕಟ್ ಮಾಡಿ ಬಿಸಾಕ್ತಿದ್ರು. ನಾವು ಈ ತರ ಕಡ್ಕೊಂಡ್ ಬಂದು ಇದನ್ನ ಕುತ್ಕೊಳ್ಳೋಕೆ ಅಂತ ಹೇಳಿ ಒಂದ್ ಚೇರ್ಗಳ ತರ ಮಾಡ್ಕೊಂಡಿದೀವಿ ಇದನ್ನ. ಸೊ ಇದು ನಮ್ಮ ಮನೆ ಎಂಟ್ರೆನ್ಸ್. ಇದೆಲ್ಲ ರೀಸೆಂಟ್ ಆಗಿ ಈ ತರ ಹಾಕೊಂಡಿದೀವಿ. ಆ, ಇದು ಬನ್ನಿ ಸರ್, ಇದು ನಮ್ಮ ಮನೆ. ಇಲ್ಲಿ ನಮ್ಮ ಕೃಷಿಗೆ ಬೇಕಾಗಿರೋ ಅಂತ ಎಕ್ವಿಪ್ಮೆಂಟ್ಸ್ ನ ಇಟ್ಕೊಂಡಿದೀವಿ. ಎಲ್ಲಾ ತರ ಎಕ್ವಿಪ್ಮೆಂಟ್ಸ್ ಕೃಷಿಗೆ ಬೇಕಾಗಿರೋ ಅಂತದ್ದು ಇಟ್ಕೊಂಡಿದೀವಿ ನಾವು.
Come come come
ಇದು ನಮ್ ಚಿಕ್ಕ ಮನೆ, ಪುಟ್ಟದಾಗಿದೆ.
take up for walk.
ನಮಗೆ ಈ ಮನೇಲಿ ಏನ್ ಬೇಕೋ ಅದೊಂದೊಂದ್ ಚೂರು ಇಟ್ಕೊಂಡಿದ್ದೀವಿ. ಇದು ನಮ್ಮ ಕಂಪ್ಯೂಟರ್ ಟೇಬಲ್ನ ಇವತ್ತು ನಾವು ಅಡಿಗೆ ಮನೆಗೆ ಅಂತ ಹೇಳಿ ಟೇಬಲ್ ಮಾಡ್ಕೊಂಡು ಇಟ್ಕೊಂಡಿದೀವಿ. ಸೊ ಇಲ್ಲೇ ಅಡಿಗೆ ಆಗತ್ತೆ ನಮ್ದು. ಪುಟ್ಟ ಮಂದಿರ ಇದೆ ನಮ್ದು, ಆ ದೇವ್ರ ಮನೆ ಇದೆ.
ನಾವು ಊಟ ಮಾಡ್ಬೇಕಂದ್ರೆ ನಾವು ಯಾವತ್ತೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರಿಲ್ಲ ಅಲ್ಲಿರುವಾಗ. ಅವ್ರವ್ರ ಟೈಮಿಂಗ್ಸ್ ಅವ್ರವ್ರದ್ದು. ಓಕೆ, ಮಕ್ಕಳು ಸ್ಕೂಲಿಂದ ಬಂದಾಗ ತಿಂತಾಯಿದ್ರು, ಯಾವಾಗ ತಿಂತಾರೋ ನನಗೆ ಗೊತ್ತಿರ್ತಾಯಿರಲಿಲ್ಲ. ನಾನು ಯಾವಾಗ ಮನೆಗೆ ಬಂದೆ, ನಾನು ಮತ್ತೆ ಎದ್ದು ಆಫೀಸ್ಗೆ ಯಾವಾಗ ಹೋದೆ ಮಕ್ಳಿಗೆ ಗೊತ್ತಿರ್ತಿರಲಿಲ್ಲ. ಅಲ್ಲಿ ಹೆಂಗಾಗಿತ್ತು ಅಂದ್ರೆ ನಮ್ಮ ಲೈಫು, ನನ್ನ ಮಕ್ಕಳು ನನ್ನ ಕೇಳೋರು, ಅಪ್ಪ ಅಟ್ಲೀಸ್ಟ್ ಒಂದು ಐದು ನಿಮಿಷ ನಮ್ಮ ಜೊತೆ ಮಾತಾಡೋಕ್ಕೆ ಟೈಮ್ ಸ್ಪೆಂಡ್ ಮಾಡು ಅಂತ ಕೇಳೋ ಥರ ಇತ್ತು. ಸಿ ನಾ ಇಲ್ಲಿ ಬಂದಮೇಲೆ ನಮಗೆ ಅರ್ಥ ಆಗಿದ್ದು ಏನಂದರೆ, ನೀವು ದೊಡ್ಡ ಬಂಗ್ಲೆನಲ್ಲಿ ತುಂಬ ಲ್ಯಾವಿಶ್ ಲೈಫಲ್ಲಿ ದೊಡ್ಡ ದೊಡ್ಡ ಕಾರ್ ಇಟ್ಕೊಂಡ್ರೆ ಲೈಫು ಚೆನ್ನಾಗಿದೆ ಅಂತಲ್ಲ. ಸೊ ನಮ್ಮ ಮನೆ ನೋಡಿ, ನಾವು ಇವಾಗ ಇಲ್ಲಿ ಬಂದು ತೋಟದಲ್ಲಿ ಒಂದು ಚಿಕ್ಕ ಮನೆ ಕಟ್ಕೊಂಡಿದ್ದೀವಿ. ಮನೆಯಲ್ಲಿ ಯಾರು ಯಾವುದೇ ಮೂಲೆಯಲ್ಲಿರಲಿ ನಮಗೆ ಒಬ್ಬೊಬ್ರಿಗೊಬ್ಬರು ಕಾಣಿಸ್ತೀವಿ. ನಾವು ಇಲ್ಲಿ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಬೆಳೆ ರಾತ್ರಿ ಊಟ ಮಾಡುವಾಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನಾಯಿತು ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ. ಅವ್ರ ಸ್ಕೂಲಲ್ಲಿ ಏನಾಯಿತು, ಕಾಲೇಜಲ್ಲಿ ಏನಾಯಿತು, ನಮ್ಮ ಫಾರ್ಮಲ್ಲಿ ಏನೇನು ಕೆಲಸಗಳಾಯಿತು ಎಲ್ಲರೂ ಡಿಸ್ಕಸ್ ಮಾಡ್ತೀವಿ. ನಂಗೆ ಮೇಯ್ನ್ ಏನು ಇಲ್ಲಿ ಒಂದು ನಮ್ಮ ಮನೆಯಲ್ಲಿ ಖುಷಿ ಏನಂದರೆ, ಯಾವುದೇ ಮೂಲೆಯಲ್ಲಿ ಯಾರು ಓಡಾಡಿದ್ರು ಎಲ್ರಿಗೂ ಕಾಣಿಸ್ತೀವಿ ನಾವು. ಸಾಹುಕಾರ್ತನ ಅಂದರೆ ನನ್ನ ಪ್ರಕಾರ
ದೊಡ್ಡ ಮನೆ ಕಟ್ಕೊಂಡು ಸಾಹುಕಾರ್ತನ ತೋರಿಸುವಂತ ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಈ ತರ ಕೂಡ ಚಿಕ್ಕ ಮನೆಯಲ್ಲಿ ಕೂಡ ನೀವು ಖುಷಿನ ಕೊಡ್ಬೋದು ಅನ್ನೋದು. ಮಕ್ಕಳಿಗೆ ನೀವು ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಕಾರ್ಗಳಲ್ಲಿ, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ, ಒಳ್ಳೆ ಬಟ್ಟೆಗಳು, ಕಾಸ್ಟ್ಲಿ ಗಿಫ್ಟ್ಸ್ ನ ಮಾತ್ರ ಕೊಟ್ರೆ ಮಾತ್ರ ಮಕ್ಕಳಿಗೆ ನೀವು ಆ, ಅವ್ರಿಗೆ ಪ್ರೀತಿ ಕೊಟ್ಟಂಗೆ ಅಥವಾ ಜೀವನ ಕೊಟ್ಟಂಗೆ ಅಲ್ಲ.
ಒಳ್ಳೆ ಜೀವನ ಕೊಡ್ತಾ ಇದ್ದೀವಿ ಅಂತ ಅನ್ಸ್ಕೊ ಅನ್ಸ್ಕೊಳಲ್ಲ. ಮಕ್ಕಳು ಕಷ್ಟ ಗೊತ್ತಾಗ್ಬೇಕು ಯಾವತ್ತು. ಮಕ್ಳಿಗೆ ಇವತ್ತು ನೀವು ಕಷ್ಟ ಏನಿದೆ ತೋರಿಸ್ತೀರಾ, ಮಕ್ಕಳು ನಾಳೆ ಅವ್ರು ಯಾವುದೇ ಪರಿಸ್ಥಿತಿನಲ್ಲೂ ಜೀವನನ ನಡ್ಸ್ಕೊಂಡು ಹೋಗೋ ಶಕ್ತಿ ಇರುತ್ತೆ. ನಾಳೆ ದಿವಸ ಅವ್ರ ಹತ್ರ ದುಡ್ಡು ಚೆನ್ನಾಗಿ ಬರಲಿ, ಚೆನ್ನಾಗೇ ಬದುಕ್ತಾರೆ. ಇನ್ ಪಗ್ ಒಂದು ಇನ್ ಕೇಸ್ ಏನಾದರೂ ಅವ್ರ ಹತ್ರ ಕಷ್ಟ ಬಂತು ಅವ್ರ ಲೈಫಲ್ಲಿ ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇವಾಗಲಿಂದಾನೇ ಕಲ್ತ್ಕೊಂಡು ಹೋಗಿರ್ತಾರೆ. ಮಕ್ಳಿಗೆ ಬೇಕಾಗಿರೋದು ಅದೇ ನಮ್ಮ ಪ್ರಕಾರ. ಲಾವಿಶ್ ಲೈಫ್ ಬೇಕಾಗಿಲ್ಲ ಅವ್ರಿಗೆ. ಕಷ್ಟದಲ್ಲಿ ಆ ಕಷ್ಟನ ಮೀರಿ ಹೋಗಂಥ ಕಲ್ಚರ್, ಸಂಸ್ಕೃತಿ, ನಡವಳಿಕೆ ಏನಿದೆ, ಜೀವನ ಮಾಡೋಕ್ಕೆ ದಾರಿ, ಅದನ್ನು ತೋರಿಸ್ಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಅವ್ರ ಜೀವನದಲ್ಲಿ ಯಾವತ್ತೂ ತೊಂದರೆ ಅನುಭವಿಸಲ್ಲ.
ಇಲ್ಲಿ ಚಿಕ್ಕ ಮನೆ ಆದ್ರೂ ಆಗಿರ್ಲಿ, ದೊಡ್ಡ ಬಂಗ್ಲೆನಾದ್ರೂ ಆಗಿರ್ಲಿ, ಆ, ಮಕ್ಕಳಿಗೆ ಸಂಸ್ಕಾರ ಇಲ್ಲ ಅಂತಂದ್ಮೇಲೆ ಅದು ಏನ್ ಏನಿದ್ರು ಏನು ಯೂಸ್ ಇಲ್ಲ. ಸೊ ನಾನೇನ್ ಹೇಳೋದು ಅಂದ್ರೆ, ಮನೆ ಚಿಕ್ಕದಾದ್ರೂ ಮನ್ಸ್ ಖುಷಿಯಾಗಿರ್ಬೇಕು, ಎಲ್ಲ ಕೂತ್ಕೊಂಡು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಬೇಕು. ನಮ್ ಪರಸ್ಪರ ಏನ್ ನಡೀತಾ ಇದೆ ಅನ್ನೋದು ನಮ್ಮ ಮಕ್ಳಿಗೂ ಗೊತ್ತಾಗ್ಬೇಕು. ಆ, ನಾವು ಯಾವ ಕಷ್ಟದಲ್ಲಿ, ನಮ್ಮ ಅಪ್ಪ ಅಮ್ಮಂಗ್ ಕಷ್ಟ ಆಗ್ತಾ ಇದ್ಯಾ, ಬೆಳಗ್ಗೆ ಮೂರ್ ಗಂಟೆಗೆ ಎದೇಳ್ತಾ, ಮುಂಚೆ ನಾವು ಎಷ್ಟು ಗಂಟೆಗೆ ಎದೇಳ್ತಾ ಇದೀವಿ ಮಕ್ಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದ್ರೆ ಆ, ರಜಾ ಬಂದಾಗ ಹನ್ನೆರಡು ಗಂಟೆಗೆ ಮಕ್ಕಳು ಅಲ್ಲಿ ದುಬೈ ದುಬೈಲಿ ಇದ್ದಾಗ ಹನ್ನೆರಡು ಗಂಟೆಗೆ ಎದೇಳ್ತಾ ಇದ್ರು. ನಾನ್ ಎಷ್ಟು ಗಂಟೆಗೆ ಎದ್ದೆ, ನಾನು ಏನ್ ಕೆಲಸ ಮಾಡಿದೆ ಅಂತ ನನ್ನ ಮಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಈಗ ನನ್ನ ಮಗಳಿಗೆ ಚೆನ್ನಾಗ್ ಗೊತ್ತಾಗುತ್ತೆ, ಯಾಕೆಂದ್ರೆ ನಾನು ಮೂರ್ ಗಂಟೆಗೆ ಎದ್ದೆ, ತಾನು ಮೂರ್ ಗಂಟೆಗೆ ಎದ್ದು ಬರ್ತಾಳೆ, ನನ್ ಜೊತೆಗೆ ಕೌ ಶೆಡ್ ಅಲ್ಲಿ ಕೆಲಸ ಮಾಡ್ತಾಳೆ, ಹಸು ಶೆಡ್ ಅಲ್ಲಿ ಕೆಲಸ ಮಾಡ್ತಾಳೆ, ಆಚೆ ಎಲ್ಲಾನು ಕ್ಲೀನ್ ಮಾಡಿ ಕೊಡ್ತಾಳೆ. ಕಾಲೇಜ್ ಹೋಗೋಷ್ಟ್ರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವಳು ಕಾಲೇಜ್ಗೆ ಹೋಗ್ತಾಳೆ. ಸೊ ಇದೆಲ್ಲಾನು ಒಂದ್ ರೀತಿನಲ್ಲಿ ತುಂಬಾ ಚೆನ್ನಾಗಿದೆ. ದುಬೈ ಲೈಫ್, ಆ ಲ್ಯಾವಿಶ್ ಲೈಫ್ ಅದು ಬೇರೆ, because ಅಲ್ಲಿ ದುಡಿತಾ ಇದ್ದಂಥ ರೇಟ್ ಇದು ಮತ್ತೆ ಅಲ್ಲಿ ಬರ್ತಾ ಇದ್ದಂಥ ಸಂಬಳಕ್ಕೆ ಅಲ್ಲಿ ಲೀಡ್ ಮಾಡೋ ಅಂಥದ್ದೇ ಬೇರೆ. ಬಟ್ ಇಲ್ಲಿ ನಾವು ಆ ಲೈಫ್ನ ಮಕ್ಕಳಿಗೆ ಕೊಡೋ ಅಂಥದ್ದು ಬೇಡ. ಸಿಂಪಲ್ ಲೈಫ್ ಆಗಿ ಸಿಂಪಲ್ ಆಗಿ ಆ, ಕೊಡ್ಬೇಕು. ನೆಲದಲ್ಲೇ ಮಲ್ಕೊಂಡ್ರು ಕೂಡ ನೀಟಾಗಿ ಎಲ್ರು ನಾಲ್ಕು ಜನನು ಮಲ್ಕೊಂಡು ಅಲ್ಲೇ ಸ್ಟೋರೀಸ್, ಅಂದ್ರೆ ಆ, ಮುಂಚೆ ಹಳೆ ಕಾಲದಲ್ಲಿ ನಮ್ಮ ತಾತಾದಿರು ನಮ್ಮ ಅಜ್ಜಿದಿರು ನಮ್ಗೆ ಹೇಗೆ ಸ್ಟೋರಿಗಳನ್ನ ಅವ್ರ ಕತೆಗಳನ್ನ ಹೇಳ್ತಾ ಇದ್ರು, ನಾವಿವಾಗ ನಮ್ಮ ಮಕ್ಕಳಿಗೆ ಆ ಕತೆಗಳನ್ನ ಹೇಳ್ಕೊಂಡು ನಮ್ಮ ಮಕ್ಕಳಿಗೆ ಅದನ್ನ ಹಂಚ್ಕೊಳ್ತಾ ಇದೀವಿ ಅನ್ನೋದು ಒಂದು ಖುಷಿ ಇದೆ ಇಲ್ಲಿ. ಸರ್, ಇದು ಚರ್ನಿಂಗ್ ಮಿಷಿನ್. ಅಂದ್ರೆ ಈ ಮಂತ್ ಅಲ್ಲಿ ಮುಂಚೆ ಎಲ್ಲ ಕಡಿತಿದ್ರು, ಈಗ ಇದು ನಾನು ಮಿಷಿನ್ ಇಟ್ಕೊಂಡಿದ್ದೀನಿ, ಚರ್ನಿಂಗ್ ಮಿಷಿನ್. ಸೊ ಇದು ಆನ್ ಮಾಡಿದ್ರೆ ಚರ್ನ್ ಆಗತ್ತೆ. ಬಟ್ ಇದು ಹೆಂಗೆ ಅಂತಂದ್ರೆ ನಾವು ಆ ಹಾಲನ್ನ ಕಾಯಿಸಿ ಎಪ್ಪಾಕಿ ಆ, ಅದು ಬೆಳಗ್ಗೆ ಅದು ಮೊಸರಾಗತ್ತೆ. ಮೊಸರಾದಾಗ ನಾವು ಅದನ್ನ ಇದರಲ್ಲಿ ಕಡಿದು ಬಟರ್ನ ಮಾಡ್ತೀವಿ. ಅಂದ್ರೆ ಬ- ಆ, ಬೆಣ್ಣೆ ತೆಗೆದು ಆಮೇಲೆ ತುಪ್ಪನ ಕಾಯಿಸ್ಕೊಳ್ತೀವಿ.
ಸರ್, ನಮ್ಮ ದೇಶ ಎಷ್ಟು ಗ್ರೇಟ್ ಇದೆ ಅಂದರೆ ನಮ್ಮ ಸುತ್ತಮುತ್ತ ಇರೋ ವಾತಾವರಣ ಇರ್ಬೋದು, ಇಲ್ಲಿ ಭೂಮಿ ಇರ್ಬೋದು. ಇಲ್ಲಿ ನೀವು ಯಾವುದೇ ಜಾಗದಲ್ಲಿ ಸುತ್ತಮುತ್ತ ತಿರುಗಿ ನೋಡಿದ್ರು ನೂರಾರು ಥರ ವೆರೈಟಿ ವೆರೈಟಿ ಗಿಡಗಳು ಕಾಣಿಸುತ್ತೆ, ಮರಗಳು ಕಾಣಿಸುತ್ತೆ. ಈ ನಮ್ಮಲ್ಲಿರೋಂಥ ಇದು ನೀವು ಹೊರಗಡೆ ದೇಶಗಳಿಗೆ ಹೋದರೆ ಸಿಗೋದಿಲ್ಲ. ನೀವು ಯಾರಾದರೂ ಹೋಗಿರೋರು ಇರ್ತೀರಾ, ಹೋಗಿಲ್ದೇ ಇರೋರ್ಗೋಸ್ಕರ ಹೇಳ್ತಾ ಇದ್ದೀನಿ. ಹೊರಗಡೆ ದೇಶಗಳಿಗೆ ಹೋದರೆ ಒಂದೊಂದು ದೇಶಗಳಲ್ಲಿ ಒಂದೇ ಥರ ಮರಗಳಿರುತ್ತೆ. ಸಪೋಸ್ ನಾವು ದುಬೈ ಅಂತ ಹೇಳಿದ್ರೆ ಯು ಎ ಇ ಈ ಗಲ್ಫ್ ಕಂಟ್ರೀಸ್ ಎಲ್ಲೇ ಹೋದರೂ ಪಾಮ್ ಟ್ರೀ ಅಂತ ಕರೀತಾರೆ. ಎಲ್ಲಿಂದ ಎಲ್ಲೇ ಹೋದರೂ ಆ ಒಂದೇ ಪಾಮ್ ಟ್ರೀನೇ, ಅದೇ ಎಲ್ಲ ಅವ್ರಿಗೆ ಸರ್ವಸ್ವನೂ ಪಾಮ್ ಟ್ರೀನೇ. ಸೊ ಅವ್ರು ಒಂದು ಮರನ ಅವ್ರು ಅಷ್ಟೊಂದು ವಿಜೃಂಭಣೆಯಿಂದ ನೋಡ್ಕೊಳ್ತಾರೆ ಅಂದರೆ ನಮ್ಮಲ್ಲಿ ಸಾವಿರಾರು ಥರ ವೆರೈಟಿ ಇದೆ. ನಾವು ಎಷ್ಟು ಅದೃಷ್ಟ ಮಾಡಿದ್ವಿ, ನಮ್ಮ ಭೂಮಿ ನಮಗೆ ಎಷ್ಟು ಕೊಟ್ಟಿದೆ, ನಾವು ಭೂಮಿಗೆ ಏನು ಕೊಡ್ತಾಯಿದ್ದೀವಿ? ನಾ ಎಲ್ಲರೂ ಅವರನ್ನು ಒಂದು ಕ್ವಶನ್ ಕೇಳ್ಕೊಬೇಕಾಗತ್ತೆ. ಭೂಮಿ ನಮಗೆ ಎಲ್ಲ ಎಷ್ಟೆಲ್ಲ ಕೊಡ್ತಾಯಿದೆ, ನಾವೇನು ಕೊಡ್ತಾಯಿದ್ದೀವಿ? ಭೂಮಿಗೆ ವಿಷ ಕೊಡ್ತಾಯಿದ್ದೀವಿ, ಭೂಮಿನ ಬರ್ಡ್ ಮಾಡ್ತಾಯಿದ್ವಿ, ಬೇಡದಿರೋ ಕೆಮಿಕಲ್ಸ್ ಹಾಕಿ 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 ಭೂಮಿನ ಹಾಳು ಮಾಡ್ತಾಯಿದ್ವಿ. ಇದರಿಂದ ಏನಾಗುತ್ತೆ ಅಂದರೆ ಮುಂದೆ ಒಂದು ದಿವಸ ಭೂಮಿನಲ್ಲಿ ಕಳೆ ಕೂಡ ಬೆಳೆಯೋದಿಲ್ಲ. ಆ ಸ್ಟೇಜಿಗೆ ಭೂಮಿನ ಎತ್ಕೊಂಡು ಹೋಗ್ತಾಯಿದ್ವಿ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಕೆಮಿಕಲ್ ಫಾರ್ಮಿಂಗ್ ನಿಲ್ಲಿಸ್ಬಿಡಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡಿ, ಆರ್ಗ್ಯಾನಿಕ್ ಫಾರ್ಮ್ ಅಂತ ಏನು ಮಾಡ್ತೀರಾ ಅದನ್ನು ಮಾಡಿ. ಭೂಮಿಯಿಂದ ನಾವು ಅಟ್ಲೀಸ್ಟ್ ಹತ್ತು ಭಾಗ ಇಸ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಭಾಗ ಆದರೂ ನಾವು ಭೂಮಿಗೆ ಏನಾದ್ರು ಒಂದು ನಮ್ಮ ನಮ್ಮ ಕಡೆಯಿಂದ ಕೊಡಬೇಕಾಗತ್ತೆ. ಯಾರ ಹತ್ರನೇ ಆಗಲಿ ನೀವು ಯಾವ ದಿನಾಲೂ ಇಸ್ಕೊಳ್ಳೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಅವ್ರ ಹತ್ರ ದಿನ ಯಾರ ಹತ್ರ ಆದರೂ ಏನಾದ್ರು ಇಸ್ಕೊಳ್ತಾ ಇದ್ರೆ ನೆಕ್ಸ್ಟ್ ಅವ್ರೇನು ನಿಮ್ಗೆ ಕೊಡೋದೇ ಇಲ್ಲ, ನಿಲ್ಲಿಸ್ಬಿಡ್ತಾರೆ. ಅದೇ ಥರನೇ ಭೂಮಿನೂ ಎಷ್ಟು ದಿವಸ ಅಂತ ಭೂಮಿಯಿಂದ ಎತ್ಕೊಳ್ಳೋಕೆ ಹೋಗ್ತಾ ಇರ್ತೀರ. ನೀವು ಸ್ವಲ್ಪ ಭೂಮಿಗೆ ವಾಪಸ್ ಕೊಟ್ಟರೆ ತಾನೇ ನೆಕ್ಸ್ಟ್ ಭೂಮಿಗೆ ಕೂಡ ನಿಮಗೆ ವಾಪಸ್ ಕೊಡೋಕ್ಕಾಗತ್ತೆ. ಸೊ ಭೂಮಿಗೆ ಕಾಂಟ್ರಿಬ್ಯೂಟ್ ಮಾಡಿ. ನಮ್ಮ ಪ್ರಕೃತಿನ ಇರೋದನ್ನ ಶ್ರೀಮಂತಿಕೆ ಅಂತ ಏನು ಅಂದ್ಕೊಳ್ತೀವಿ ನಾವು, ನಾವು ಪ್ರಕೃತಿನ ಶ್ರೀಮಂತಿಕೆ ಮಾಡಿ ಪ್ರಕೃತಿನ ಬೆಳೆಸೋಣ, ಪ್ರಕೃತಿನ ಉಳ್ಸೋಣ. ನಾವೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆ, ನಾವಿರ್ಬೋದು, ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮುಂದಿನ ಜನ್ರೇಷನ್ಸ್ ಏನೇನು ಬರುತ್ತೆ ಅವ್ರಿಗೂ ಭೂಮಿನ ಕೊಡೋಣ. ಮರುಭೂಮಿನ ಕೊಡೋದು ಬೇಡ, ನಮ್ಮಲ್ಲಿ ಫಲವತ್ತಾಗಿರೋ ಭೂಮಿನ ಕೊಡೋಣ, ಅವರು ಚೆನ್ನಾಗಿರಲಿ. ನಾನು ಯಾವಾಗಲೂ ತೋಟದಲ್ಲೇ ಇರ್ತೀನಿ, ಯಾಕಂದರೆ ನನ್ನ ತೋಟ ಶ್ರೀಮಂತಿಕವಾಗಿದೆ. ಸೊ ಮನೆ ಹೆಂಗೆ ಇರಲಿ ಸರ್, ತೋಟ ಚೆನ್ನಾಗಿರ್ಬೇಕು. ತೋಟ ಚೆನ್ನಾಗಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ನಾವು ನೋಡಿ, ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಹಸು ಕೆಲಸ ಎಲ್ಲ ಮುಗಿಸಿ ಮತ್ತೆ ತೋಟಕ್ಕೆ ಹೋದರೆ ನಾವು ಎಲ್ಲನೂ ನಮ್ಮ ದಿನ ಇಡೀ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಮ್ಮದು ತೋಟದಲ್ಲೇ ಜೀವನ ಮುಗ್ದೋಗುತ್ತೆ. ಸೊ ಹೆಲ್ದಿಯಾಗಿರ್ತೀರ.
ದುಬೈಯಲ್ಲಿ ತುಂಬ ಲ್ಯಾವಿಶ್ ಲೈಫ್ನ ಲೀಡ್ ಮಾಡಿದ್ದೀನಿ ನಾನು. ಆ, ಒಳ್ಳೆ ಒಳ್ಳೆ ಬಟ್ಟೆ, ಒಳ್ಳೆ ಒಳ್ಳೆ ಕಾರು, ದೊಡ್ಡ ದೊಡ್ಡ ಜಾಗಗಳು, ಮಾಲ್ಸು, ಏನು what not ಅಂತಲೇ ಹೇಳ್ಬೋದು. ತುಂಬಾ ಲ್ಯಾವಿಶ್ ಲೈಫ್ನ ಲೀಡ್ ಮಾಡ್ಕೊಂಡು ಬಂದಿದ್ದೀವಿ. ಕೆಲಸ ಕೆಲಸ ಅನ್ನೋದು ತುಂಬ ಕಮ್ಮಿ, ಆ, ಎಲ್ಲ ಮಿಷಿನ್ಸ್ ಮಾಡಿರುವಂಥದ್ದು ಜಾಸ್ತಿ ಕೆಲಸ ಅಲ್ಲಿ. ವಾಷಿಂಗ್ ಮಿಷಿನ್ ಆಗಿರ್ಬೋದು, ಬಟ್ಟೆ ಒಗಿಬೇಕು ಅಂದರೆ ವಾಷಿಂಗ್ ಮಿಷಿನು, ಪಾತ್ರೆ ತೊಳಿಬೇಕು ಅಂತಂದರೆ ಡಿಶ್ ವಾಷರು, ಮನೆ ಕಸ ಗುಡಿಸ್ಬೇಕು, ಕ್ಲೀನ್ ಮಾಡಬೇಕು ಅಂದರೆ ರೋಬೋಟ್ಸು. ಸೊ ಈ ಥರ ತುಂಬಾ ಜಾಸ್ತಿ ಇದು ಮಾಡಿದ್ದೀವಿ. ಬಟ್ ಏನು ಅಂತಂದರೆ ಇಲ್ಲಿ ಏನು ಅಂತಂದರೆ ಮೈ ಬಗ್ಸಿ ಕೆಲಸ ಮಾಡಿದಾಗ ನಮಗೆ ನಾವು ಇವಾಗೇನು ಎಲ್ಲ ಹೆಣ್ಮಕ್ಳು ಕೆಲಸ ಇಲ್ಲ ಅಂತ ಹೇಳಿ ಜಿಮ್ಮಿಗೆ, ಯೋಗ ಕ್ಲಾಸಸ್ಗೆ ಹೋಗ್ಬಿಟ್ಟು ಕುತ್ಕೊಂಡು ಅಲ್ಲಿ one hour two hours time spend ಮಾಡೋದು, ಇಲ್ಲಿ ಈ ತೋಟದಲ್ಲಿ ಇಳಿದ್ರೆ ಆ, ಎಷ್ಟು ಕೆಲಸಗಳು ಮಾಡಿ ನಿಮ್ ಎಷ್ಟು ಎನರ್ಜಿ, ಎಷ್ಟು ಕ್ಯಾಲರೀಸ್ ನೀವು ಬರ್ನ್ ಮಾಡ್ಬೋದು ಅನ್ನೋದು ನಾನು ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಗಿದೆ. ಅಲ್ಲಿ ಅಂಥ ಲೈಫ್ನ ಲೀಡ್ ಮಾಡಿ ನಾನು ಇಲ್ಲಿಗೆ ಬಂದು ನಾನು ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಆರೋಗ್ಯವಾಗಿರುವಂಥ ಜೀವನನ ನಾನು ನೋಡ್ತಾ ಇದ್ದೀನಿ. ಸೊ ನನ್ನ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಪ್ಲೀಸ್ ಯಾರ್ಯಾರು ಆ, ಈ ಥರ ಆ, ಈ ಒಂದು ಸಣ್ಣದಾಗಿ ನಂತರನೇ ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ, ನಾನು ಒಂದು ಸಣ್ಣದಾಗಿ ಒಂದು ಜಾಗ ತಗೋಬೇಕು, ಅಲ್ಲಿ ಇರಬೇಕು, ನಾನು ಪ್ರಕೃತಿ ಜೊತೆಗೆ ಸೇರ್ ಸೇರ್ಕೋಬೇಕು, ಇರಬೇಕು ಅಂತ ಆಸೆಗಳಿರುತ್ತೆ. ನಿಮ್ಮೆಲ್ಲಾರ್ದು ಆಸೆಗಳು ಆದಷ್ಟು ಬೇಗ ಈಡೇರಲಿ. ಯಾರಿಲ್ಲಿ ಆ, ತೋಟದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಾನು ಮನೆ ಒಳಗಡೆನೆ ಇರಬೇಕು, ಸೀರಿಯಲ್ ನೋಡಬೇಕು, ಟಿ ವಿ ನೋಡಬೇಕು. ನೋಡಿ, ನಾನು ದುಬೈಲಿ ದೊಡ್ಡ ದೊಡ್ಡ ಟಿ ವಿಗಳು ನಮ್ಮ ಹತ್ರ ಇತ್ತು, ಬಟ್ ನಾನಿಲ್ಲಿ ಯಾವುದೇ ಥರ ಟಿ ವಿನೇ ಬಳಸ್ತಾರ, ನಮ್ಮಲ್ಲಿ ಟಿ ವಿನೇ ಇಲ್ಲ ಟು ಬಿ ಫ್ರ್ಯಾಂಕ್. ಯಾವ ಸೀರಿಯಲ್ಗೂ ನಾವು ಇದು ಮಾಡಲ್ಲ, ಇದು ನೋಡಲ್ಲ, ಯಾವ ಸೀರಿಯಲ್ಲು ನೋಡಲ್ಲ ನಾನು. ನನಗೆ ಸೀರಿಯಲ್ಲು, ಫಿಲಮ್ಮು ಎಲ್ಲನೂ ನಮ್ಮ ಹಸುಗಳು, ನಮ್ಮ ಮೇಕೆಗಳು, ಕುರಿಗಳು, ನಮ್ಮ ತೋಟನೇ ನಮಗೆಲ್ಲಾನು. ಸೊ ನಾನೇನು ಹೇಳೋದು ಅಂತಂದರೆ, ಅದರಿಂದ ಆಚೆ ಬನ್ನಿ, ಹೋಗಿ ನಿಮ್ಮ ತೋಟಕ್ಕೆ ಹೋಗಿ, ನಿಮ್ಮ ತೋಟದಲ್ಲಿ ಒಂದು ಐದು ನಿಮಿಷ ಸ್ಪೆಂಡ್ ಮಾಡಿ, ನಿಮ್ಮ ಮರ ಗಿಡಗಳ ಜೊತೆ ನೀವು ಮಾತಾಡಿ, ಅದು ಕೊಡೋ ಅಂಥ ಪ್ರೀತಿ, ಅದು ಕೊಡೋ ಅಂಥ ವಿಶ್ವಾಸ, ನೀವು ಅದಕ್ಕಿನ್ನೇನು ಬೇಕಾಗಿಲ್ಲ, ನೀವು ಅದಕ್ಕೇನು ಕೊಡಬೇಕು ಅನ್ನೋದೇನಿಲ್ಲ. ನಿಮ್ಮ ಅದ್ರ ಪಕ್ಕ ನಿಂತ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಏನು ಕೇಳ್ತಾ ಇದೆ ಅಂತ ಗೊತ್ತಾಗುತ್ತೆ, ನೀವೇನು ಫೀಲ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಒಂದು ಸಂತೋಷ ಅನ್ನೋದು ನಿಮಗೆ ಸದಾ ಕೊಡುತ್ತೆ ಅನ್ನೋದು ನಾನು ಹೇಳ್ತೀನಿ. ಭೂಮಿ ತಾಯಿ ಆ, ಆ ಮಾತ್ ಆ ಮಾತೆಗೆ ನಾವೇನಾದ್ರೂ ಕೃತಜ್ಞತೆ ಸಲ್ಲಿಸ್ಬೇಕು ಅಂದ್ರೆ ನೀವು ಹೋಗಿ ಒಂದು ಬೀಜನೋ, ಒಂದು ನಿಮಗೆ ಒಂದು ಗಿಡನೋ, ಒಂದು ಸಸಿನೋ ಒಂದು ನೆಡಿ. ನೀವು ಕೊಟ್ಟಿರೋದನ್ನ ಅದು ಐ ಒಂದು ವರ್ಷನೋ ಎರಡು ವರ್ಷನೋ ಅದು ಹೇಗೆ ವಾಪಸ್ ಕೊಡುತ್ತೆ ಅಂತಂದ್ರೆ ನೀವು ತಿಂದು ನಿಮ್ಮ ಮಕ್ಕಳಿಗೆ ಬೇರೆಯವ್ರಿಗೆಲ್ಲ ಹಂಚೋ ಅಷ್ಟು ಕೊಡ್ತಾಳೆ ಅವಳು. ಸೊ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಬನ್ನಿ ಆಚೆಗೆ. ಗೃಹಿಣಿಯರು ಯಾರಿದ್ದಾರೋ ಅಥವಾ ನನಗೆ ಇಷ್ಟ ಇದೆ, ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ, ನನ್ನ ಏನು ನನ್ಗೆ ಇದೆಲ್ಲ ಆಸೆ ಇದೆ, ನಮ್ಮ ಮನೆಯಿಂದ ಯಾರೂ ಬಿಡ್ತಾ ಇಲ್ಲ ಅನ್ನೋರಿಗೆ ಪ್ಲೀಸ್ ಬನ್ನಿ, ಬಿಡ್ತಾರೆ. ಯಾಕೆ ಬಿಡೋದಿಲ್ಲ ಅನ್ನೋ ಥರ ಏನಿಲ್ಲ. ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ನನಗೂ ಅದೇ ಥರ ಕಷ್ಟ ಆಗ್ತಿತ್ತು. ಏಕ್ದಮ್ ನಾನು ಏನು ತುಂಬ ಜಾಸ್ತಿ ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ. ಬಟ್ ಹೋಗ್ತಾ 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 ನಾನಿವಾಗ ಹತ್ತು ಹಸು ನಾನು ಒಬ್ಬಳೇ ಹಾಲು ಕರಿಯೋಕೆ ಆಗತ್ತೆ, ಮ್ಯಾನೇಜ್ ಮಾಡೋಕೆ ಆಗತ್ತೆ ಅಂತ ಅಂದರೆ ನೀವು ಒಂದು ಹಸುನಾದ್ರೂ ನೋಡ್ಕೋಬೋದಲ್ಲ. ಒಂದು ಹೆಣ್ಣಿಗೆ ಆರಾಮಾಗಿ ಹತ್ತು ಹಸು ತನಕ ಮ್ಯಾನೇಜ್ ಮಾಡ್ಬೋದು ಅಂದರೆ ನೀವು ಸ್ಟಾರ್ಟ್ ಮಾಡಿ, ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಹತ್ತೇನು ನೂರು ಹಸು ಕೂಡ ಮಾಡ್ಬೋದು. ಹೆಣ್ಣು ಯಾವ ಕೆಲಸ ಬೇಕಾದರೂ ಆರಾಮಾಗಿ ಸಾಧನೆ ಮಾಡ್ಬಿಡ್ಬೋದಂತೆ. ಒಂದು ಮಗುಗೆ ಜನ್ಮ ಕೊಡ್ತಾಳೆ ಅಂತಂದ್ರೆ ಡೆಫಿನೆಟ್ಲಿ ಇದು ಯಾವುದು ದೊಡ್ಡ ವಿಷಯ ಅಲ್ಲ ಅಂತ ಅನ್ಕೊಳ್ತೀನಿ ನಾನು. ಇವಾಗ ಊರುಗಳಲ್ಲಿ ಎಷ್ಟೊಂದು ಜನ ಡಬಲ್ ಡಿಗ್ರಿ ಗ್ರಾಜುಯೇಟ್ಸ್ ಎಲ್ಲ ಇರ್ತಾರೆ. ಅವರು ಸಿಟಿಗೆ ಹೋಗಿ ನಾನು ತುಂಬ ಜಾಸ್ತಿ ದುಡಿತೀನಿ ಅಂತ ಹೇಳಿ ಹೋಗಿರ್ತಾರೆ. ಅವರಿಗೆ ಹಣ ಅಂದರೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಷ್ಟೇ ಬರ್ತಿರುತ್ತೆ. ನಾನು ಏನು ಹೇಳೋದು ಅಂತಂದರೆ, ಇವಾಗ ನೋಡಿ, ಒಂದು ಹಸು ಇಟ್ಕೊಂಡ್ರೆ ಒಂದು ಒಂದು ಟೈಮ್ಗೆ ಹತ್ತು ಲೀಟರ್ ಹಾಲು ಕೊಡುತ್ತೆ ಅಂದರೆ, ಅಥವಾ ಒಂದು ಟೈಮ್ಗೆ ಐದೇ ಲೀಟರ್ ಹಾಲು ಕೊಡಲಿ, ಹತ್ತು ಲೀಟರ್ ಹಾಲು ಬಂತು, ಮನೆಯವ್ರಿಗೆಲ್ಲ ಒಳ್ಳೆ ಆರೋಗ್ಯ ಬಂತು. ಅದ್ರ ಜೊತೆಗೆ ಅದ್ರ ಜೊತೆಗೆ ಒಂದು ನಾಲ್ಕು ಮೇಕೆನೋ, ಆಮೇಲೆ ಒಂದು ನಾಲ್ಕು ಕುರಿನೋ ಅಥವಾ ಒಂದಷ್ಟು ಕೋಳಿನೋ ಸಾಕೊಂಡ್ರೆ ನೀವು ಅದಕ್ಕಿಂತ ಜಾಸ್ತಿ ಹಣ ನೀವು ಇಲ್ಲಿ ಸಂಪಾದನೆ ಮಾಡ್ತೀರಾ. ಜೊತೆಗೆ ನಾನು ನಿಮ್ಗೆ ಯಾವತ್ತೂ ಅಲ್ಲಿ ಅರ್ನ್ ಮಾಡಬೇಡಿ ಅಂತ ಹೇಳಲ್ಲ, ನಾನು ಹೇಳೋದು ಕಂಪೇರ್ ಮಾಡ್ಕೊಳ್ಳಿ. ನೀವಲ್ಲಿ ಏನು ದುಡಿತಾ ಇದ್ದೀರೋ ಅಷ್ಟೇ ದುಡ್ಡು ಅಷ್ಟೇ ಹಣ ನೀವು ಈ ಊರಲ್ಲಿ ದುಡಿಯೋಕ್ಕಾಗೋದಿಲ್ವಾ, ನಿಮ್ಮ ಜಮೀನಲ್ಲಿ ನೀವು ದುಡಿಯೋಕ್ಕಾಗೋದಿಲ್ವಾ ಅಂತ ಒಂದು ಸತಿ ಯೋಚನೆ ಮಾಡಿ. ನೀವು ಮಾಡ್ತಾ ಇರೋದು ಅಥವಾ ನೀವು ಏನು ಗಳಿಸ್ತಾ ಇದ್ದೀರೋ ಅಷ್ಟು ಬರೋದು ಸಹಜನಾ ಅಥವಾ ನಮಗೆ ಕಮ್ಮಿ ಬರ್ತಾ ಇದೆಯಾ ಅಂತ ಹೇಳಿ ಯೋಚನೆ ಮಾಡಿ. ನಿಮಗೆ ಕಮ್ಮಿ ಬರ್ತಾ ಇದೆ, ಅಲ್ಲಿ ಜಾಸ್ತಿ ದುಡಿತಾ ಇದೆ, ಲಕ್ಷಾಂತರ ನೀವು ಲಕ್ಷಾಂತರ ರೂಪಾಯಿಗೆ ಹೋದಷ್ಟು ಆರೋಗ್ಯನ ಕಮ್ಮಿ ಮಾಡ್ಕೊಂಡು ಮತ್ತೆ ಆಯಸ್ಸನ್ನ ಕಮ್ಮಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಹೊರತು ಆರೋಗ್ಯವಾದ ಜೀವನ ಅಂತ ನಮ್ಮ ನಾವು ಜೀವಿಸೋದಿಕ್ಕಾಗೋದಿಲ್ಲ. ಯಾಕೆಂದ್ರೆ ಇದು ನನ್ನ ಸ್ವಂತ ಅನುಭವ.